Siddhartha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶೋಭಾ. ಕನ್ನಡ ನಾಡಿನಲ್ಲಿ ಕನ್ನಡವೇ ಯಜಮಾನ, ಅನ್ಯ ಭಾಷೆಗಿಲ್ಲಿ ಅತಿಥಿಯ ಸ್ಥಾನ, ಹಿಡಿಯ ಬಂದರೆ ಕನ್ನಡದ ಜುಟ್ಟು ಸಿಡಿದೆದ್ದು ನೀ ಅದನ್ನ ಆಚೆಗಟ್ಟು ಅಂತ ಹೇಳ್ತಾ ತುಮಕೂರಿನ S S I T campus ನಲ್ಲಿರುವ ಶ್ರೀ ಸಿದ್ಧಾರ್ಥ ವ್ಯವಹಾರ ನಿರ್ವಹಣಾ ಕೇಂದ್ರದಲ್ಲಿ ದೇಸಿ ಸೊಬಗು ಕನ್ನಡ ಮೆರಗು ಕನ್ನಡ ರಾಜ್ಯೋತ್ಸವ ಸಮಾರಂಭ ಆಯೋಜನೆ ಮಾಡಿದ್ರು. ಈ ಸಮಾರಂಭದ ಒಂದು ಸಣ್ಣ ಝಲಕ್ ನಿಮ್ಮ ಮುಂದೆ.
ಇಂದು ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿರುವ B B A, B Com, B C A, M Com, M S W department ವತಿಯಿಂದ ಪಿಜಿ ಬ್ಲಾಕ್ನಲ್ಲಿ ದೇಸಿ ಸೊಬಗು ಕನ್ನಡ ಮೆರಗು ಕನ್ನಡ ರಾಜ್ಯೋತ್ಸವ ಸಮಾರಂಭದ ಪರಿಕಲ್ಪನೆ ಅಡಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದು, ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಅತಿಥಿಯಾಗಿ ಭಾಗಿಯಾಗಿದ್ದಾರೆ ಮತ್ತು ಕಾರ್ಯಕ್ರಮದಲ್ಲಿ ಕನ್ನಡ ರಾಜ್ಯೋತ್ಸವದ ಕುರಿತು ಏನೆಲ್ಲ ಮಾತನಾಡಿದ್ದಾರೆ ಎಂದು ನೋಡೋಣ ಬನ್ನಿ.
ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತಕ್ಕಂಥ ಆ ಒಂದು ಕವನವನ್ನ, ಕುವೆಂಪುರವರು ಬರೆದಂಥ ಒಂದು ಕವನವನ್ನ ಅದ್ಭುತವಾದಂಥ ರೀತಿಯಲ್ಲಿ ಆ ನಾಡಗೀತೆ ಹಾಡಿಸಿದ್ದು ನನಗೆ ನಿಜವೂ ಕೂಡ ಅತ್ಯಂತ ಸಂತೋಷ ಆಗಿ, ಏನು ಹೇಳ್ಬೇಕು ಅವಶ್ಯಕತೆನೇ ಇಲ್ಲ. ಜಯ ಜನನಿ, ಆ ಭಾರತ, ಆ ತನುಜಾತೆ, ಆ ಕವನದಲ್ಲಿರ್ತಕ್ಕಂಥ ಪ್ರತಿ ಸಾಲುಗಳನ್ನ ನಾನು ಹೇಳ್ಕೊಂಡು ಹೋಗ್ಬಿಟ್ರೆ ನನ್ನ ಭಾಷಣ ಮುಗ್ದು ಹೋಗುತ್ತೆ. ಅದು ಅಷ್ಟು ಹೇಳಲಿಕ್ಕೆ ಒಂದು ಗಂಟೆನೇ ಬೇಕಾಗುತ್ತೆ. ಜಯ ಭಾರತ ಜನನಿಯ ತನುಜಾತೆ ಜಯೇ ಕರ್ನಾಟಕ ಮಾತೆ, ಆ ಪದ್ಯದ ವ್ಯಾಖ್ಯಾನವನ್ನು ಮಾಡಬೇಕಾದ್ರೆ ಒಂದು ಗಂಟೆ ಸಾಕಾಗೋದಿಲ್ಲ. ಆ ರಾಜೇಶ್ ಅವರು ನಿಜವಾಗೂ ಕೂಡ ನನಗೆ ಬಹಳ ಸಂತೃಪ್ತಿಯಾಗಿ ಅವ್ರನ್ನ ಅಲ್ಲೇ ಕರೆದು ತಮ್ಮ ಹೆಸರೇನು ಅಂತ ಕೇಳಬೇಕಾದಂತ ಅಷ್ಟು ಖುಷಿ ಆಯಿತು, ಅಷ್ಟು ಸಂತೋಷ ಆಯಿತು. ಇವತ್ತಿನ ಸಭೆ ನಾನು ಬರಲಿಕ್ಕೆ ಸ್ವಲ್ಪ ಹಿಂದು ಮುಂದೆ ನೋಡಿದೆ. ಯಾಕೆಂದ್ರೆ ಒಂದೇ ದಿವಸ ನನಗೆ ಕಾಲಾವಕಾಶ. ನಮ್ಮ ರೇಣುಕಾ ಪ್ರಸಾದ್ ಅವರು ನನಗೆ ಕಾಲಾವಕಾಶವನ್ನೇ ಕೊಡಲಿಲ್ಲ. ಇಲ್ಲ ಸರ್, ಬಂದು ನೀವು ಮಾಡಲೇಬೇಕು ಅಂತ ಕೇಳಿದಾಗ ನಾನು ಸ್ವಲ್ಪ ಭಯ ಮಿಶ್ರಿತ ವಾತಾವರಣ ನನಗೆ ಅನ್ನಿಸ್ತು. ಯಾಕೆಂದ್ರೆ ನಾನು ಬೇಕಾದಷ್ಟು ಉಪನ್ಯಾಸಗಳನ್ನ, ಭಾಷಣಗಳನ್ನ ಮಾಡಿದ್ದೀನಿ, ಆದರೆ ವಯಸ್ಕರಿಗೆ, ವಿದ್ಯಾರ್ಥಿಗಳಿಗೆ ಮಾಡಿದ್ದು ಕಡಿಮೆ. ಈ ವಿದ್ಯಾರ್ಥಿಗಳು ಅಂತ ಅಂದ ತಕ್ಷಣ ನನಗೆ ಸ್ವಲ್ಪ ಎಲ್ಲೋ ಒಂದಿಷ್ಟು ದಿಗಿಲು, ಒಂದಿಷ್ಟು ಭಯ, ಒಂದಿಷ್ಟು ತಲ್ಲಣ, ಒಂದಿಷ್ಟು ತಳಮಳ, ಒಂದಿಷ್ಟು ಕಳವಳ. ಯಾಕೆ ಹೀಗೆ ಅಂತ ಅಂದ್ರೆ ಒಂದೆರಡು ಮೂರು ಆ ನನಗೆ ಅನುಭವಗಳಾದವು. ಆದರೂ ಕೂಡ ಇವತ್ತಿನ ವಿದ್ಯಾರ್ಥಿ ಗೆಳೆಯರನ್ನ ನಿಮ್ಮನ್ನೆಲ್ಲ ನೋಡಿದಾಗ ನನ್ಗನ್ಸಿದ್ದು ಬಹಳ ಖುಷಿ ಆಯಿತು, ಬಹಳ ಸಂತೋಷ ಆಯಿತು. ಶಿಸ್ತನ್ನ, ಸಂಯಮವನ್ನ, ಸಹಿಷ್ಣುತೆಯನ್ನ ಮೊಟ್ಟ ಮೊದಲು ಪಾ ಮೊಟ್ಟ ಮೊದಲು ಕಲ್ತ್ಕೊಂಡು ಬಂದು ಆಚರಣೆ ಮಾಡ್ತಕ್ಕಂಥ ವಿದ್ಯಾರ್ಥಿ ಮಿತ್ರರಿಗೆ ಮೊದಲು ಅಭಿನಂದನೆಗಳನ್ನು ನಾನು ಸಲ್ಲಿಸಬೇಕು. ನನಗನ್ನಿಸ್ತು, ನಮ್ಮ ಮಮತಾ ಅವ್ರು ಹೇಳಿದ್ರು ಸ್ವಲ್ಪ ತಡವಾಗುತ್ತೆ ಸರ್ ನಮ್ಮ ಹುಡುಗರು ಬರೋದು ಅಂತ. ಇಲ್ಲ, ನಿಜವಾಗೂ ಕೂಡ ಎಷ್ಟೊಂದು ಎಷ್ಟೊಂದು ಸಂಯಮದಿಂದ, ಎಷ್ಟೊಂದು ಸಹನೆಯಿಂದ ಇದ್ದೀರಿ. ನಿಮ್ಮನ್ನು ನೋಡಿದಾಗ ನನ್ಗನ್ನಿಸ್ತು, ಕತ್ತಲೆಯಿಂದಾಗಿ ಚಂದ್ರನಿಗೆ ಭೂಷಣ, ಚಂದ್ರನಿಂದ ಕತ್ತಲೆಗೆ ಭೂಷಣ. ಇದನ್ನು ಯೋಚನೆ ಮಾಡಬೇಕು. ಕತ್ತಲೆ ಇಲ್ಲದೆ ಇದ್ರೆ ಚಂದ್ರನಿಗೆ ಭೂಷಣ ಇಲ್ಲ, ಚಂದ್ರ ಇಲ್ಲದೆ ಇದ್ರೆ ಕತ್ತಲೆಗೂ ಭೂಷಣ ಇಲ್ಲ. ಚಂದ್ರನಿಂದಾಗಿ ಕತ್ತಲೆಗೆ ಭೂಷಣ, ಕತ್ತಲೆಯಿಂದಾಗಿ ಚಂದ್ರನಿಗೆ ಭೂಷಣ. ಈ ಚಂದ್ರ ಮತ್ತು ಕತ್ತಲೆ ಇವೆರಡರಿಂದ ಇಡೀ ಆಕಾಶಕ್ಕೆ ಭೂಷಣ.
ನೀರಿನಿಂದ ಕಮಲಕ್ಕೆ ಭೂಷಣ, ಕಮಲದಿಂದ ನೀರಿಗೆ ಭೂಷಣ, ನೀರು ಮತ್ತು ಕಮಲ ಇವೆರಡರಿಂದ ಆ ಇಡೀ ಆ ಸರೋವರಕ್ಕೆ ಭೂಷಣ. ಇವತ್ತಿನ ಸಭೆಗೆ ನೀವೇ ಭೂಷಣ.
ನಮ್ಮ ಕನ್ನಡ ಎಷ್ಟು ಸೊಬಗು, ಎಷ್ಟು ವಿಶೇಷ ಇರುತ್ತೆ ಅನ್ನೋದಕ್ಕೆ ಇಂಥನ್ನೆಲ್ಲ ಹುಡುಕೊಂಡು ದಯವಿಟ್ಟು ಒಳ್ಳೊಳ್ಳೆ ಕವಿಗಳ ಕವನಗಳನ್ನ ಓದಕ್ಕೆ ಶುರು ಮಾಡಿದ್ರೆ ನಿಮಗೆ ನಂತರದಲ್ಲಿ ಕನ್ನಡದ ಬಗ್ಗೆ ತುಂಬಾ ಒಲವು ಬರುತ್ತೆ ಅಂತ ಹೇಳ್ತಾ ನಾನು ಅಷ್ಟು ಮಾತಾಡೋನಲ್ಲ. ನಾನು ನನ್ನ ಈ ಪೂಜ್ಯ ನಮ್ಮ ತಂದೆಯ ಸಮಾನರಾದ ಎಚ್ ಎಂ ಗಂಗಾಧರಯ್ಯನವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನನ್ನನ್ನು ಈ ಒಂದು ಅವಕಾಶ ಕೊಟ್ಟರು. ಈ ಕಾಲೇಜಲ್ಲಿ ಬಂದಾಗ ಫಸ್ಟು ಏನು ಕೇ ನಾನು ಒಂದು ಹೋಟೆಲಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದೆ. ನಿನಗೆ ಹೋಟ್ಲಲ್ಲಿ ಕಾಫಿ ತಿಂಡಿ ತಿನ್ಕೊಂಡು ಬರುವಂಥ ಅವನಿಗೆ ಏನಪ್ಪ ಬರುತ್ತೆ ನೋಡೋಣ ಅಂತ ಹೇಳಿದ್ರು. ಒಳಗಡೆ ನಂಗೆ ನೋವಾಗಿತ್ತು, ಆದರೂ ಇನ್ನೊಂದು ವಾರಕ್ಕೆ ಕಳ್ಸಿದ್ರು. ಆದರೆ ಅದು ಜರ್ನಿ ಇವತ್ತು ನಲವತ್ತಾರನೇ ನಲವತ್ತೊಂದನೇ ವರ್ಷದಲ್ಲಿ ನಿಮ್ಮ ಮುಂದೆ ನಿಲ್ಲುವಂಥ ಒಂದು ಸೌಭಾಗ್ಯ ಕೊಟ್ಟಿದೆ. ನನಗೆ ಗೊತ್ತಿಲ್ಲ, ಆವತ್ತು ನನಗೆ ಅವಕಾಶ ಕೊಟ್ಟರು. ದಿನ ನನ್ನ ಹಾದಿನ ತುಳ್ಕೊಂಡು ತುಳ್ಕೊಂಡು ನಡ್ಕೊಂಡು ಬಂದು ಇಲ್ಲಿ ಬಂದು ನಿಂತಿದ್ದೀನಿ. ಹಾಗೆ ಇವತ್ತಿನ ನಮ್ಮ ಪೂಜ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ನಾನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತರಲ್ಲಿ ರಿಟೈರ್ ಆಗಿದ್ದೀನಿ. ನಾನು ಇವತ್ತು ರಿಟೈರ್ ಆಗ್ತಾ ಇದ್ದೀನಿ ಸರ್, ಮನೆಗೆ ಹೋಗ್ತಾ ಇದ್ದೀನಿ ಅಂದರೆ ನಿನಗೇನೆ ರಿಟೈರ್ಮೆಂಟು ಬಾ ಅಲ್ಲಿ ಅಂತ ಹೇಳಿದ್ರು. ಹಾಗಾಗಿ ಬಂದು ನಾನು ನಿಂತಿದ್ದೀನಿ. ಯಾಕೆ ಇವೆಲ್ಲ ಆಗುತ್ತೆ ಅಂತಂದ್ರೆ, ಒಂದು ಒಳ್ಳೆ ಜಾಗ ಅಲ್ಲಿ ನಮ್ಮ ನಮ್ಮನ್ನ ನಾವು ನಮ್ಮನ್ನ ಏನಕ್ಕೆ ನೇಮಕ ಮಾಡಿದ್ರು ಅನ್ನೋದನ್ನ ನಾವು ಅರ್ತ್ಕೊಂಡು ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ದೇವರು ಯಾವತ್ತೂ ಕೂಡ ನಾನು ಅಂದ್ರೆ ಖುಷಿ ಖುಷಿಯಾಗಿ ಇರುವಂತಹ ಅವಕಾಶವನ್ನ ದೇವರು ಕಲ್ಪಿಸ್ತಾನೆ. ಇದಕ್ಕೆಲ್ಲ ದೇವರೇ ಭಗವಂತನೇ ಕಾರಣ ಅಂತ ಹೇಳ್ತಾ.
ಬಹಳ ಸಂತೋಷ ಆಗ್ತಾ ಇದೆ ಇವತ್ತು. ಎಲ್ಲ ಮಕ್ಕಳು ಬಹಳ ಸುಂದರವಾಗಿ ಬಂದಿದ್ದೀರಾ. ಸೊ ಕಾರ್ಯಕ್ರಮ ಮಾಡುವಾಗ ಕೂಡ ನಮ್ಮ ಉದ್ದೇಶ ಇದ್ದಿದ್ದು ನಮ್ಮ ಸಂಸ್ಕೃತಿ, ನಮ್ಮ ಉಡುಗೆ ತೊಡುಗೆ ಎಲ್ಲದನ್ನೂ ಮಕ್ಕಳಲ್ಲಿ ಇವತ್ತು ಒಂದಿನ ಆದ್ರೂ ಕಾಣಬೇಕು ಅನ್ನುವಂಥದ್ದು. ಆದ್ರೆ ಹೇಳ್ಬೇಕು ಅಂದ್ರೆ ಬಹಳ ಖುಷಿ ಆಗತ್ತೆ. ಎಲ್ಲೋ ಒಂದ್ ಕಡೆ ಎಲ್ಲವೂ ಬಿಟ್ಟು ಹೋಗಿ ಎಲ್ಲ ವಿದೇಶಿ ಉಡುಗೆ ತೊಡುಗೆ ಎಲ್ಲ ಬಂದ್ರೂ ಸಹ ನಮ್ಮ ಹೆಣ್ಮಕ್ಳು ಆಗ್ಲಿ, ನಮ್ಮ ಇವತ್ತಿನ ಗಂಡ್ಮಕ್ಳು ಕೂಡ ಎಲ್ಲರೂ ಕೂಡ ಯಾವಾಗ್ಲೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ನಾವು ಕೂಡ, ಇವತ್ತು ಒಂದು ದಿನ ಕನ್ನಡದ ಉಡುಗೆ ತೊಡುಗೆಗಳಲ್ಲಿ ಬನ್ನಿ ಅಂತ. ಹೆಣ್ಮಕ್ಳೆಲ್ಲರೂ ಅದನ್ನ ಫುಲ್ಫಿಲ್ ಮಾಡಿದೀರಾ. ಎಲ್ಲ ಸುಂದರವಾಗಿ ಕಾಣ್ತಾ ಇರೋ ಹೆಣ್ಮಕ್ಳುಗಳಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಗಂಡ್ಮಕ್ಳು ಯಾವತ್ತೂ ಏನು ಮೋಸ ಮಾಡೋದಿಲ್ಲ. ನಾವು ಕೂಡ ನಿಮ್ಗೂ ಕೂಡ ತುಂಬಾ ಕೇಳ್ಕೊಂಡಿದ್ವಿ, ಆದ್ರೂ ಸಹ ಒಂದು ಮೂವತ್ತು ಪ್ರತಿಶತ ಮಕ್ಕಳು ಎಲ್ಲರೂ ಇವತ್ತು ನಮ್ಮ ಉಡುಗೆ ತೊಡುಗೆಗಳನ್ನ ಫಾಲೋ ಮಾಡಿದ್ದೀರಾ. ಅವರಿಗೂ ಕೂಡ ಧನ್ಯವಾದಗಳು. ಅವರಿಗೂ ಒಂದು ಚಪ್ಪಾಳೆ ಬರಲಿ. ಇನ್ನ ಮಿಕ್ಕಿದ ಎಪ್ ಎಪ್ಪತ್ತು ಭಾಗ ಹುಡುಗರುಗಳು ನೆಕ್ಸ್ಟ್ ಮುಂದಿನ ಸಲಕ್ಕಾದ್ರೂ ಇದನ್ನ ಫಾಲೋ ಮಾಡಿದ್ರೆ ನಮ್ಗೆ ಇನ್ನೂ ಸಂತೋಷ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಜಾಸ್ತಿ ಏನು ನಾನೇನು ಬೇರೆ ಏನು ಮಾತಾಡೋದಿಲ್ಲ. ಕಾರ್ಯಕ್ರಮನ ಕನ್ನಡ ವಿಭಾಗದಿಂದನೇ ಯಾವಾಗಲೂ ನಡ್ಸ್ಕೊಂತ ಬಂದಿದ್ದೀವಿ. ನಾನು.
ಕನ್ನಡ ರೋಮಾಂಚನವೇ ಕನ್ನಡ, ಕಸ್ತೂರಿ ನುಡಿದು ಕರುನಾಡ ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು ಅಂತ ಹೇಳ್ತಾ ಎಸ್ ಎಸ್ I B ಎಂನ ವತಿಯಿಂದ ಕನ್ನಡದ ಹಬ್ಬ ಅದ್ದೂರಿ ಮೆರಗನ್ನ ಕಂಡಿತು. ಈ ಒಂದು ಸಮಾರಂಭದ ಉದ್ಘಾಟನಾ ಕಾರ್ಯಕ್ರಮ ಆದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಲಾಗಿತ್ತು. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ತುಣುಕು ನಿಮ್ಮ ಮುಂದೆ.
ಇಲ್ಲೊಂದು ಪ್ರೀತಿಯ ಹಾಡು ಇದೆ, ಇಲ್ಲಿ ಹತ್ತಾರು ಮೆಚ್ಚಿನ ಸಾಲು ಇದೆ, ಎಲ್ಲ ಸಾಲನ್ನು ಎಳೆದುಕೋ ಅಕ್ಷರ ನಿಂದೇನಾ. ಉತ್ತರ ಇಲ್ಲದ ಸಿಹಿ ಒಗಟು ನಿನ್ನಂದ ನಿನ್ನಂದ ನಿನ್ನಂದವೇ ಬಲೆ ಬಲೆ ತಾಳೆ ಮೊಳಗಾನ. ಮುಖಂತೆ ಆ ಹೆಜ್ಜೆ ಒಟ್ಟಾರೆ ನಾಟಕ ಹೊಳೆಯ ನವಿಲು ಕುಣಿದಂತೆ, ಪೂರ್ಣ ಚಂದ್ರ ಕೈಯ ಬಳೆ ಅರ್ಧ ಚಂದ್ರ ಮುಂಗುರುಳೆ. ನಿನ್ನಾಣೆ ನಾನು ನಾನು ಬೆಂಕಿನಲ್ಲೂ ಅಂದ ಕಂಡೆನು, ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನನ್ನಾಣೆ ನಾನು ಬೆಂಕಿನಲ್ಲೂ ಅಂದ ಕಂಡೆನು. ಮಾನವರು ಮನ ಮೋಹಿಸಿ ಬಂದಾಗ, ಮಾನವರು ಮನ ಮೋಹಿಸಿ ಬಂದಾಗ,
ಹಾಗೂ ಕನ್ನಡ ರಾಜ್ಯೋತ್ಸವದಂದು ನಾವು ಕೃತಿ, ಕಲಾ, ಸಂಸ್ಕೃತಿ, ಸಂಗೀತ ಈ ಎಲ್ಲವುದನ್ನು ಈ ಕಾರ್ಯಕ್ರಮದಲ್ಲಿ ವೀಕ್ಷಿಸಬಹುದು.
ಅವ್ವ ಕಣ್ಣು ನಮ್ ಜೀವ ಕಣ್ಣು, ನಮ್ಮ ಅವ್ವ ಕಣ್ಣು ನಮ್ ಜೀವ ಕಣ್ಣು, ದೈವ ಕಣ್ಣು ನಮ್ ಬರುವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಬಾಳು ಕನ್ನಡ ನಮಗಿಂದೊಮ್ಮೆ ಬ್ರಹ್ಮನಿದ್ದೆ ಕಲಿಯುತ್ತಿದ್ದರೆ ಸಹಿಸು ನಿನ್ನಲ್ಲ. ಭಾರತಕ್ಕೆ ನೀನೆ ತಾನೇ ಬಾಹು ತಂದ ಚಿನ್ನ ಯುದ್ಧ ಸತ್ಯ ಶುದ್ಧ ನೆಲದಲ್ಲಿ ಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ, ಹೇ ವೀರ, ಎಲ್ಲಾರು ನಿನಗೆ ಮದೀಪ ಮಡಿಬೇಲಿ ನೀನಾದೆ ನಮಗೆ.
B B A, B Com, B C A, M Com, M S W ವತಿಯಿಂದ ದೇಸಿ ಸೊಬಗು ಕನ್ನಡ ಮೆರುಗು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೀಗ ತಾನೇ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಆರಂಭವಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಉಡುಗೆ ತೊಟ್ಟು ಕನ್ನಡ ಸಂಸ್ಕೃತಿಯನ್ನು ಎತ್ತಿ ಹಿಡಿತಾ ಇರೋದನ್ನ ನೋಡಬಹುದು.
ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ, ಯಾರಿಗೇನಿದೆ ಹಂಗು.
ಗಲ್ಲು ಗಲ್ಲೆನುತ್ತ ದೋಸ್ತಿ
ಬೇರೆ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರೇಣುಕಾ ಪ್ರಸಾದ್ ಸರ್, ಆ, ಕನ್ನಡ ರಾಜ್ಯೋತ್ಸವ ತಯಾರಿಗಳು ಹೇಗಿದ್ವು, ಸಿದ್ಧತೆಗಳಿದ್ವು, ಗ್ರಾಮೀಣ ಕ್ರೀಡೆಗಳು ಹೇಗೆ ನಡೆದವು ಅಂತ ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಹೇಗಿತ್ತು ಕನ್ನಡ ರಾಜ್ಯೋತ್ಸವದ ಸಿದ್ಧತೆ?
ಸಿದ್ಧಾರ್ಥ ವ್ಯವಹಾರ ನಿರ್ವಹಣಾ ಅಧ್ಯಯನ ಕೇಂದ್ರ S S I B M ಕಾಲೇಜಿನಲ್ಲಿ ಪ್ರತಿ ವರ್ಷ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ದೇಸಿ ಸೊಬಗು ಕನ್ನಡ ಮೆರುಗು ಅನ್ನುವ ಹೆಸರಿನಲ್ಲಿ ಆಚರಣೆ ಮಾಡ್ತಾ ಬರ್ತೀವಿ. ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂದರೆ, ದೇಸಿ ಆಟಗಳನ್ನು ಆಡಿಸ್ತಕ್ಕಂಥದ್ದು. ಅದರಲ್ಲಿ ಚೌಕಾಬಾರ, ಕಬಡ್ಡಿ, ಹಗ್ಗಜಗ್ಗಾಟ, ಮಡಕೆ ಹೊಡೆಯುವ ಸ್ಪರ್ಧೆ, ಈ ರೀತಿ ಅನೇಕ ಸ್ಪರ್ಧೆಗಳನ್ನು, ರಸಪ್ರಶ್ನೆ ಈ ರೀತಿ ಆಯೋಜನೆ ಮಾಡಿದ್ವಿ. ಭಾಳ ಜನ ವಿದ್ಯಾರ್ಥಿಗಳು ತುಂಬ ಆಸಕ್ತಿಯಿಂದ ಭಾಗವಹಿಸಿದ್ರು.
ಇಂದು ನಮ್ಮ ಜೊತೆ ಇದ್ದಾರೆ ಬಿ ಬಿ ಎ ವಿಭಾಗದ ಕೋಮಲಾ ಮೇಡಮ್ ರವರು. ಇಂದಿನ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸಲಾಗ್ತಿದೆ. ಇದರ ಕಲರವದ ಬಗ್ಗೆ ಅವರೊಂದಿಗೆ ನಾವು ಚರ್ಚಿಸಿ ತಿಳ್ಕೊಳ್ಳೋಣ ಬನ್ನಿ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಮ್ಯಾಮ್, ಇವತ್ತು ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸಲಾಗ್ತಿದೆ. ಇಲ್ಲಿಯ ಕಲರವ ಹೇಗೆ ಮೂಡಿದೆ, ಹಾಗೆ ನಿಮ್ಗೆ ಈ ಸಂಭ್ರಮ ನೋಡಿ ಹೇಗೆ ಅನ್ನಿಸ್ತಿದೆ ಎಂಬುದನ್ನ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವ ತುಂಬ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೀವಿ ನಮ್ಮ ವಿಭಾಗದಿಂದ. ನಮ್ಮ ಪ್ರಾಂಶುಪಾಲರಾದ ಮಮತಾ ಮೇಡಮ್ ಅವರು ಇದಕ್ಕೆ ತುಂಬ ಪ್ರೋತ್ಸಾಹವನ್ನು ನೀಡಿದ್ದಾರೆ. ನಮ್ಮ ಹುಡುಗರು ಸಮೇತ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಸಮೇತ ತುಂಬ ಅದ್ಧೂರಿಯಾಗಿ ಟ್ರೆಡಿಷನಲ್ ಡ್ರೆಸ್ಗಳನ್ನ, ನಮ್ಮ ಕ್ಲಾ ಕ್ಲಾಸಿಕಲ್ನ ತುಂಬ ಎತ್ತಿ ಹಿಡಿಯೋ ಥರ, ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋ ಥರ ಅವರು ಇಲ್ಲೆಲ್ಲರೂ ತುಂಬ ಕಲರ್ಫುಲ್ ಆಗಿ ತುಂಬ ವಿಭಿನ್ನವಾಗಿ ಬಂದಿದ್ದಾರೆ. ಇದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಅದಲ್ಲದೆ ಮೊದಲನೇದಾಗಿ ನಾವು ಇಲ್ಲಿ ಫ್ಲಾಗ್ನ ಹಾರಿಸುವುದರ ಮೂಲಕ ನಮ್ಮ ಪ್ರಾರಂಭವನ್ನು ಆರಂಭಿಸಿ, ತದನಂತರ ನಮ್ಮ ಒಬ್ಬ ಮುಖ್ಯ ಅತಿಥಿಗಳನ್ನು ಆಹ್ವಾನಿಸಿ ಅದವರಿಗೆ ಸನ್ಮಾನದ ಮೂಲಕ ನಾವು ಅವರಿಗೆ ಕೃತಜ್ಞತೆಯನ್ನು ತ- ತಲುಪಿಸಿದ್ದೀವಿ.
ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ ದೇಸಿ ಸೊಬಗು ಕನ್ನಡ ಮೆರಗು ಕನ್ನಡ ರಾಜ್ಯೋತ್ಸವ ಸಮಾರಂಭ. ಇದೇ ರೀತಿಯಾದಂತಹ ವಿಶೇಷ ಕಾರ್ಯಕ್ರಮಗಳೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. Siddhartha News, ಪರಿವರ್ತನೆಯ ಮೊದಲ ಹೆಜ್ಜೆ.